Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.5ರ 1ರಿಂದ 3ನೇ ಲೆಕ್ಕದೊಳಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಇವುಗಳ ಬೆಲೆ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ 0.4 ಭಾಗಿಸು 2. ಇಲ್ಲಿ ನಾವು ಈಗ ಕೊಟ್ಟಿರುವಂತಹ ದಶಮಾಂಶಗಳನ್ನು ಭಾಗಿಸಬೇಕು. ಮೊದಲನೇ ಪ್ರಶ್ನೆ ಬಿಡಿಸೋಣ. ಇಲ್ಲಿ 0.4 ಎಂದು ಕೊಡಲಾಗಿದೆ. ಇಲ್ಲಿ ನಾವು ಈಗ ದಶಮಾಂಶದಲ್ಲಿರುವ ಸಂಖ್ಯೆಯನ್ನು ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸಿದಾಗ 0.4ನ್ನು 4/10 ಎಂದು ಬರೆದಿದ್ದೇವೆ. ಇಲ್ಲಿ ಬಿಂದುವಿನ ನಂತರ ಒಂದು ಸ್ಥಾನವಿದೆ, ಆದ್ದರಿಂದ ನಾವು ಒಂದರ ನಂತರ ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಸಂಖ್ಯೆ 4ನ್ನು ಹಾಗೆ ಇಟ್ಟು 4/10 ಬಂದಿದೆ. ಭಾಗಿಸು 2 ಹಾಗೆ ಇರಲಿ. ಈಗ 4/10, ಇಲ್ಲಿ ಎರಡನ್ನು ನಾವು ವ್ಯುತ್ಕ್ರಮವಾಗಿ 1/2 ಎಂದು ಬರೆಯಬಹುದು. ಇಲ್ಲಿ 2 ಇದೆ ಎಂದಾಗ ನಾವು ಛೇದದಲ್ಲಿ 1 ಇದೆ ಎಂದು ತಿಳಿದುಕೊಳ್ಳಬೇಕು. 2/1ನ್ನು ವ್ಯುತ್ಕ್ರಮ ಮಾಡಿದಾಗ 1/2 ಆಗುತ್ತದೆ. ವ್ಯುತ್ಕ್ರಮ ಎಂದರೆ ಇಲ್ಲಿ ನಾವು ಅಂಶವನ್ನು ಛೇದವಾಗಿ ಮತ್ತು ಛೇದವನ್ನು ಅಂಶವಾಗಿ ಪರಿವರ್ತಿಸಬೇಕು. 2/1 ಇರುವುದು 1/2 ಆಗಿದೆ. ವ್ಯುತ್ಕ್ರಮ ಮಾಡಿದಾಗ ಇಲ್ಲಿ ಭಾಗಿಸುವ ಚಿಹ್ನೆ ಗುಣಿಸು ಚಿಹ್ನೆಯಾಗಿ ಬದಲಾಗುತ್ತದೆ. ಆದ್ದರಿಂದ 4/10 ಗುಣಿಸು 1/2. ಈಗ ನಾವು ಇಲ್ಲಿ ಗುಣಿಸೋಣ. ಇಲ್ಲಿ 2 ಒಂದ್ಲೆ 2, 2 ಎರಡ್ಲೆ 4, 2 ಗುಣಿಸು 1 2, 10 ಗುಣಿಸು 1 10 ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಭಿನ್ನರಾಶಿ ರೂಪ 2/10 ಬಂದಿದೆ. ಭಿನ್ನರಾಶಿ ರೂಪವನ್ನು ನಾವು ದಶಮಾಂಶ ರೂಪದಲ್ಲಿಟ್ಟಾಗ 0.2 ಬಂದಿದೆ. ಇಲ್ಲಿ ನಾವು 2/10ನ್ನು 0.2 ಎಂದು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ 2, 0.35 ಭಾಗಿಸು 5. ಇಲ್ಲಿ ನಾವು 0.35ನ್ನು ಭಿನ್ನರಾಶಿ ರೂಪದಲ್ಲಿ ಪರಿವರ್ತಿಸಿದಾಗ ಇಲ್ಲಿ ಇರುವ ಸಂಖ್ಯೆಯನ್ನು ಮೊದಲು ಬರೆಯಬೇಕು. 35 ಭಾಗಿಸು, ಇಲ್ಲಿ ಬಿಂದುವಿನ ಮುಂದೆ 2 ಸಂಖ್ಯೆಗಳಿದ್ದಾವೆ, ಆದ್ದರಿಂದ ನಾವು ಒಂದರ ಮುಂದೆ 2 ಸೊನ್ನೆಯನ್ನು ತೆಗೆದುಕೊಳ್ಳುತ್ತೇವೆ. 0.35 ಇದು ಭಿನ್ನರಾಶಿ ರೂಪವಾಗಿ 35/100 ಆಗಿ ಲಭಿಸಿದೆ. ಭಾಗಿಸು 5 ಹಾಗೆ ಇರಲಿ, 35/100. ಇಲ್ಲಿ ವ್ಯುತ್ಕ್ರಮ ಮಾಡೋಣ. 5/1 ಇರುವುದು 1/5 ಆಗುತ್ತದೆ. ಇಲ್ಲಿ ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿ ಬದಲಾಗಿದೆ. ಇಲ್ಲಿ ಗುಣಿಸಿದಾಗ 5 ಒಂದ್ಲೆ 5 ಏಳ್ಲೆ 35, 7 ಒಂದ್ಲೆ 7, 100 ಒಂದ್ಲೆ 100. ಈಗ ನಾವು 7/100ನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 0.07 ಬಂದಿದೆ. ಇಲ್ಲಿ ದಶಮಾಂಶ ರೂಪವಾಗಿ ಪರಿವರ್ತಿಸುವಾಗ ಸಂಖ್ಯೆಯನ್ನು ಮೊದಲು ಬರೆಯಬೇಕು. ಇಲ್ಲಿ 2 0 ಇರುವುದರಿಂದ ನಾವು ಮುಂದೆ 2 ಸೊನ್ನೆಯನ್ನು ಇರಿಸಿದ್ದೇವೆ. 0.07. ಪ್ರಶ್ನೆ ನಂಬರ್ 3, 2.48 ಭಾಗಿಸು 4. ಇಲ್ಲಿ ಈ ಮೂರು ಸಂಖ್ಯೆಗಳನ್ನು ಬರೆಯೋಣ. 2, 4, 8 ಈ ಮೂರು ಸಂಖ್ಯೆಗಳನ್ನು ಬರೆದಿದ್ದೇವೆ. ಬಿಂದುವಿನ ನಂತರ 2 ಸಂಖ್ಯೆಗಳಿದ್ದಾವೆ, ಆದ್ದರಿಂದ ಒಂದರ ನಂತರ ನಾವು 2 ಸೊನ್ನೆಗಳನ್ನು ಇಡಬೇಕು. ಭಾಗಿಸು 4, 248 ಭಾಗಿಸು 100. ಇಲ್ಲಿ ನಾವು ಈಗ 4/1 ವ್ಯತ್ಕ್ರಮ ಮಾಡಿದಾಗ 1/4 ಆಗಿದೆ. ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿ ಬದಲಾಗಿದೆ. ಈಗ ಇಲ್ಲಿ ನಾವು ಭಾಗಿಸಿದಾಗ 4 ಒಂದ್ಲೆ 4 ಆರ್ಲೆ 24, 8 ಉಳಿದಿದೆ, 4 ಎರಡ್ಲೆ 8. ಆದ್ದರಿಂದ 62 ಒಂದ್ಲೆ 62, 100 ಒಂದ್ಲೆ 100 ಬಂದಿದೆ. ಈಗ 62/100 ನಾವು ದಶಮಾಂಶ ರೂಪದಲ್ಲಿಟ್ಟಾಗ ಇಲ್ಲಿ 62 ಬರೆದಿದ್ದೇವೆ. ಇಲ್ಲಿ ಮೂರು ಸಂಖ್ಯೆಗಳಿದ್ದಾವೆ. ಇಲ್ಲಿ ನಾವು 62/100 ದಶಮಾಂಶ ರೂಪದಲ್ಲಿ ಬರೆದಾಗ 0.62. ಇಲ್ಲಿ 100 ಇರುವುದರಿಂದ ನಾವು ಮೂರು ಸ್ಥಾನವಾಗಿ ಬರೆಯಬೇಕು. 2 ಸ್ಥಾನವನ್ನು ಬರೆದಿದ್ದೇವೆ, ಇನ್ನೊಂದು ಸ್ಥಾನವಾಗಿ ನಾವು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. 0.62. ಪ್ರಶ್ನೆ ನಂಬರ್ 4, 65.4 ಭಾಗಿಸು 6. ಇಲ್ಲಿ ಇರುವ ಮೂರು ಸಂಖ್ಯೆಗಳನ್ನು ಬರೆಯೋಣ. 6, 5, 4. ಇಲ್ಲಿ ಬಿಂದುವಿನ ನಂತರ ಒಂದು ಸಂಖ್ಯೆ ಇದೆ, ಆದ್ದರಿಂದ ಒಂದರ ನಂತರ ನಾವು ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಭಾಗಿಸು 6, 654 ಡಿವೈಡೆಡ್ ಬೈ 10. ಇಲ್ಲಿ 6/1 ವ್ಯತ್ಕ್ರಮ ಮಾಡಿದಾಗ 1/6 ಬಂದಿದೆ. ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿ ಬದಲಾಗಿದೆ. ಇಲ್ಲಿ ಈಗ ನಾವು 6ರಿಂದ 654 ಭಾಗಿಸಬಹುದು. 6 ಒಂದ್ಲೆ 6 ಒಂದ್ಲೆ 6, ಇಲ್ಲಿ 6 ಒಂಬತ್ತಲೆ 54 ಆಗುತ್ತದೆ. ಎರಡು ಸಂಖ್ಯೆಗಳನ್ನು ನಾವು ಒಂದೇ ಬಾರಿ ತೆಗೆದುಕೊಳ್ಳುತ್ತಿದ್ದೇವೆ, ಆದ್ದರಿಂದ 1 0 9 ಎಂದು ಬರೆಯಬೇಕು. ಆದ್ದರಿಂದ 109 ಗುಣಿಸು 1 109, 10 ಗುಣಿಸು 1 10 ಬಂದಿದೆ. 109 ನಾವು 10ಕ್ಕೆ ಭಾಗಿಸಿದಾಗ ದಶಮಾಂಶ ರೂಪದಲ್ಲಿ ಬರೆದಾಗ ಇಲ್ಲಿ 10.9 ಎಂದು ಬರುತ್ತಿದೆ. 1 0 ಇದೆ, ಆದ್ದರಿಂದ ನಾವು ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಪ್ರಶ್ನೆ ನಂಬರ್ 5, 651.2 ಭಾಗಿಸು 4. ಈ ಎಲ್ಲ ಸಂಖ್ಯೆಗಳನ್ನು ಬರೆಯೋಣ. 6512 ಬಂದಿದೆ. ಇಲ್ಲಿ ಬಿಂದುವಿನ ನಂತರ ಒಂದು ಸಂಖ್ಯೆ ಇದೆ, ಆದ್ದರಿಂದ ನಾವು ಒಂದರ ನಂತರ ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಭಾಗಿಸು 4 ಹಾಗೆ ಇರಲಿ. 6512 ಡಿವೈಡೆಡ್ ಬೈ 10. ಇಲ್ಲಿ 4/1 ಎಂದು ನಾವು ಪರಿಗಣಿಸಿದಾಗ ವ್ಯತ್ಕ್ರಮ ಮಾಡಿದಾಗ 1/4 ಆಗಿದೆ. ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿ ಬದಲಾಗುತ್ತದೆ. ಇಲ್ಲಿ ಈಗ ನಾವು 4 ಒಂದ್ಲೆ ನಾಲ್ಕು ಒಂದಲೇ ನಾಲ್ಕು. ಇಲ್ಲಿ ಆರರಲ್ಲಿ ನಾಲ್ಕನ್ನು ಕಳೆದಾಗ 2 ಉಳಿಯಿತು, 25 ಆಯಿತು. ನಾಲ್ಕಾರ್ಲೆ 24, 25ರಲ್ಲಿ 24ನ್ನು ಕಳೆದಾಗ 1 ಉಳಿದಿದೆ, 11 ಆಯಿತು. ಇಲ್ಲಿ ನಾಲ್ಕೆರಡ್ಲೆ ಎಂಟು, 11ರಲ್ಲಿ 8ನ್ನು ಕಳೆದಾಗ 3 ಉಳಿಯಿತು, 32. ನಾಲ್ಕೆಂಟ್ಲೆ 32. ಆದ್ದರಿಂದ ಇಲ್ಲಿ 4ನ್ನು ನಾವು 6512ಕ್ಕೆ ಭಾಗಿಸಿದಾಗ 1628 ಬಂದಿದೆ. 10 ಗುಣಿಸು 1 10. ಈಗ ಇಲ್ಲಿ ನಾವು ಸಂಖ್ಯೆಯನ್ನು ಬರೆಯೋಣ. 1 6 2 8. ಇಲ್ಲಿ ಒಂದರ ನಂತರ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಪ್ರಶ್ನೆ ನಂಬರ್ 6, 14.49 ಭಾಗಿಸು 7. ಈಗ ಸಂಖ್ಯೆಯನ್ನು ಬರೆಯೋಣ. ಬಿಂದುವಿನ ನಂತರ 2 ಸಂಖ್ಯೆ ಇದೆ, ಆದ್ದರಿಂದ ಒಂದರ ನಂತರ 2 ಸೊನ್ನೆ ಭಾಗಿಸು 7. 1449 ಡಿವೈಡೆಡ್ ಬೈ 100. 7/1 ಇರುವುದನ್ನು ನಾವು 1/7 ಎಂದು ವ್ಯುತ್ಕ್ರಮ ಮಾಡಿದ್ದೇವೆ. ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿದೆ. ಇಲ್ಲಿ ನಾವು ಈಗ ಭಾಗಿಸೋಣ. ಏಳು ಒಂದ್ಲೆ ಏಳೆರಡ್ಲೆ 14, ಇಲ್ಲಿ ಏಳೇಳಲೆ 49 ಬರುತ್ತದೆ. ಎರಡು ಎರಡು ಸಂಖ್ಯೆಗಳನ್ನು ಒಂದೇ ಸಾರಿ ತೆಗೆದುಕೊಳ್ಳುತ್ತಿದ್ದೇವೆ, ಆದ್ದರಿಂದ ಒಂದು ಸೊನ್ನೆಯನ್ನು ಮಧ್ಯದಲ್ಲಿ ತೆಗೆದುಕೊಳ್ಳಬೇಕು. 207 ಬಂದಿದೆ. 207 ಭಾಗಿಸು 100 ಗುಣಿಸು 1 100. ಇಲ್ಲಿ ಒಂದರ ನಂತರ 2 ಸೊನ್ನೆ ಇದೆ. ಈ ಸಂಖ್ಯೆಯನ್ನು ಬರೆದು 2 0 7, 2 0 ಇರುವುದರಿಂದ 2 ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಪ್ರಶ್ನೆ ನಂಬರ್ 7, 3.96 ಭಾಗಿಸು 4. ಸಂಖ್ಯೆ ಬರೆಯೋಣ. 3 9 6. ಬಿಂದುವಿನ ನಂತರ 2 ಸ್ಥಾನವಿದೆ ಅಥವಾ 2 ಸಂಖ್ಯೆ ಇದೆ, ಆದ್ದರಿಂದ ಇಲ್ಲಿ ನಾವು ಒಂದರ ನಂತರ 2 ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಭಾಗಿಸು 4, 396 ಡಿವೈಡೆಡ್ ಬೈ 100. ಇಲ್ಲಿ 4/1 ಇರುವುದು 1/4 ಆಗಿ ವ್ಯುತ್ಕ್ರಮವಾಗಿದೆ. ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿದೆ. ಈಗ ನಾವು ಇಲ್ಲಿ ಭಾಗಿಸೋಣ. ನಾಲ್ಕು ಒಂದ್ಲೆ ನಾಲ್ಕೊಂಬತ್ತಲೆ 36, 39ರಲ್ಲಿ 36ನ್ನು ಕಳೆದಾಗ 3 ಉಳಿದಿದೆ, ಪುನಃ 36 ಬಂದಿದೆ. ನಾಲ್ಕೊಂಬತ್ತಲೆ 36, 99 ಬಂದಿದೆ. 99 ಗುಣಿಸು 1 99, 100 ಒಂದ್ಲೆ 100. ಈಗ 99/100ನ್ನು ನಾವು ದಶಮಾಂಶ ರೂಪದಲ್ಲಿ ಬರೆದಾಗ 0.99. ಪ್ರಶ್ನೆ ನಂಬರ್ 8, 0.80 ಡಿವೈಡೆಡ್ ಬೈ 5. ಈಗ ಸಂಖ್ಯೆ ಬರೆಯೋಣ. 8 ಮತ್ತು 0. ಇಲ್ಲಿ ಬಿಂದುವಿನ ನಂತರ 2 ಸಂಖ್ಯೆ ಇದೆ, ಆದ್ದರಿಂದ ಒಂದರ ನಂತರ 2 ಸೊನ್ನೆಗಳನ್ನು ತೆಗೆದುಕೊಂಡಿದ್ದೇವೆ. ಭಾಗಿಸು 5. ಈಗ 80/100, 5/1 ಇರುವುದು 1/5 ಆಗಿ ವ್ಯುತ್ಕ್ರಮವಾಗಿದೆ. ಭಾಗಿಸು ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿದೆ. ಈಗ ಗುಣಿಸೋಣ. ಐದು ಒಂದ್ಲೆ ಐದು, ಇಲ್ಲಿ ಪುನಃ ಐದು ಒಂದ್ಲೆ ಐದು, ಎಂಟರಲ್ಲಿ ಐದನ್ನು ಕಳೆದಾಗ 3 ಉಳಿದಿದೆ, 30 ಆಯಿತು. ಆದ್ದರಿಂದ ಐದಾರ್ಲೆ 30, 16 ಗುಣಿಸು 1 16, 100 ಒಂದ್ಲೆ 100, 16/100ನ್ನು ನಾವು ದಶಮಾಂಶ ರೂಪದಲ್ಲಿ ಬರೆದಾಗ 0.16 ಬಂದಿದೆ.
ಪ್ರಶ್ನೆ ನಂಬರ್ 2, ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಎಲ್ಲ ದಶಮಾಂಶಗಳನ್ನು 10ರಿಂದ ಭಾಗಿಸಲಾಗಿದೆ. ನಾವು ಯಾವುದೇ ದಶಮಾಂಶವನ್ನು 10ರಿಂದ ಭಾಗಿಸಿದಾಗ ಉತ್ತರದಲ್ಲಿ ಇಲ್ಲಿ ಬಿಂದುವನ್ನು ನಾವು ಒಂದು ಸಂಖ್ಯೆ ಹಿಂದೆ ಇಡಬೇಕಾಗುತ್ತದೆ. 10ರಿಂದ ಭಾಗಿಸಿದಾಗ ಉದಾಹರಣೆಯಾಗಿ ಇಲ್ಲಿ 4.8 ಭಾಗಿಸು 10 ಎಂದಿದ್ದಲ್ಲಿ ಇಲ್ಲಿ 4ರ ನಂತರ ಇರುವ ಬಿಂದುವನ್ನು ನಾವು 4ರ ಮೊದಲೇ ಇಡಬೇಕು. ಇಲ್ಲಿ 0.48 ಉತ್ತರವಾಗುತ್ತದೆ. ಈಗ ಇಲ್ಲಿ ಮೊದಲನೇ ಪ್ರಶ್ನೆ ಬಿಡಿಸೋಣ. ಪ್ರಶ್ನೆ ನಂಬರ್ 1, 4.8 ಭಾಗಿಸು 10. ಇಲ್ಲಿ 4.8 ಭಾಗಿಸು 10 ಆಗಿದೆ. ಇಲ್ಲಿ ಯಾವುದೇ ದಶಮಾಂಶವನ್ನು 10ರಿಂದ ಭಾಗಿಸಿದಾಗ ಬಿಂದುವು ಆ ಸಂಖ್ಯೆಯ ಮೊದಲೇ ಬರುತ್ತದೆ. ಇಲ್ಲಿ 4ರ ನಂತರ ಇರುವ ಬಿಂದು 4ರ ಮೊದಲು ಬಂದಾಗ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಬಿಂದು ಇರುವುದರಿಂದ ನಾವು 0 ಎಂದು ತೆಗೆದುಕೊಳ್ಳಬೇಕು. 0.48 ಆಗಿದೆ. ಇಲ್ಲಿ ಎರಡನೇ ಪ್ರಶ್ನೆ 52.5 ಭಾಗಿಸು 10. ಇಲ್ಲಿ 2ರ ನಂತರ ಇರುವ ಬಿಂದುವನ್ನು ನಾವು 5ರ ನಂತರ ಇಡಬೇಕಾಗುತ್ತದೆ, ಒಂದು ಸ್ಥಾನದ ನಂತರ. ಅಂದರೆ ಇಲ್ಲಿ ಉತ್ತರ 5.25. ಪ್ರಶ್ನೆ ನಂಬರ್ 3, 0.7 ಭಾಗಿಸು 10. ಇಲ್ಲಿ ನಾವು ಈಗ 0ಯ ನಂತರ ಬಿಂದುವನ್ನು ಇಡಬೇಕು. 0ಯ ನಂತರ ಬಿಂದುವನ್ನಿಟ್ಟಾಗ ಇಲ್ಲಿ ಪುನಃ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ, 0.07. ಪ್ರಶ್ನೆ ನಂಬರ್ 4, 33.1 ಭಾಗಿಸು 10. ಈಗ ನಾವು ಬಿಂದುವನ್ನು ಒಂದು ಸ್ಥಾನದ ಮುಂದಿರಿಸೋಣ, 3.31. ಪ್ರಶ್ನೆ ನಂಬರ್ 5, 272.23 ಭಾಗಿಸು 10. ಇಲ್ಲಿ ನಾವು ಈಗ ಬಿಂದುವನ್ನು ಒಂದು ಸ್ಥಾನದ ಮುಂದಿಡಬೇಕು. ಉತ್ತರ 27.223. ಪ್ರಶ್ನೆ ನಂಬರ್ 6, 0.56 ಭಾಗಿಸು 10. ಈಗ ನಾವು ಒಂದು ಸ್ಥಾನದ ಮುಂದಿರಿಸಿದಾಗ 0ಯ ಮೊದಲು ಬರುತ್ತದೆ. ಇಲ್ಲಿ ಪುನಃ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳಬೇಕು, 0.056 ಬಂದಿದೆ. ಪ್ರಶ್ನೆ ನಂಬರ್ 7, 3.97 ಭಾಗಿಸು 10. ಇಲ್ಲಿ ನಾವು ಬಿಂದುವನ್ನು ಒಂದು ಸ್ಥಾನದ ಮೊದಲು ಇಡಬೇಕಾಗಿದೆ. ಒಂದು ಸ್ಥಾನದ ಮುಂದಿಟ್ಟಾಗ ಇಲ್ಲಿ ನಾವು ಪುನಃ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳಬೇಕು, 0.397 ಬಂದಿದೆ. ಪ್ರಶ್ನೆ ನಂಬರ್ 3, ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ 6 ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದು ದಶಮಾಂಶವನ್ನು ಇಲ್ಲಿ 100ರಿಂದ ಭಾಗಿಸಿದ್ದಾರೆ. 10ರಿಂದ ಭಾಗಿಸಿದಾಗ ನಾವು ಬಿಂದುವನ್ನು ಒಂದು ಸ್ಥಾನದ ಮೊದಲಿರಿಸಿದ್ದೇವೆ. ಈಗ 100ರಿಂದ ಭಾಗಿಸಿದಾಗ ನಾವು 2 ಸ್ಥಾನದ ಹಿಂದೆ ಬಿಂದುವನ್ನು ಇಡಬೇಕು. ಈಗ ಪ್ರಶ್ನೆ ನಂಬರ್ 1, 2.7 ಭಾಗಿಸು 100. 2.7 ಭಾಗಿಸು 100. ಈಗ ನಾವು ಬಿಂದುವನ್ನು 2 ಸ್ಥಾನದ ಹಿಂದಿರಿಸಬೇಕು. ಇಲ್ಲಿ ಒಂದೇ ಸಂಖ್ಯೆ ಇದೆ, ಆದ್ದರಿಂದ ನಾವು ಇಲ್ಲಿ ಇನ್ನೊಂದು ಸಂಖ್ಯೆಯನ್ನಾಗಿ ಇನ್ನೊಂದು ಸೊನ್ನೆಯನ್ನು ತೆಗೆದುಕೊಂಡು ಬಿಂದುವನ್ನು 2 ಮತ್ತು 0ಯ ಹಿಂದಿಡಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ ಉತ್ತರ 0.027 ಬಂದಿದೆ. ಪ್ರಶ್ನೆ ನಂಬರ್ 2, 0.3 ಭಾಗಿಸು 100. ಇಲ್ಲಿ ನಾವು ಬಿಂದುವನ್ನು 2 ಸಂಖ್ಯೆ ಹಿಂದಿಡಬೇಕು. ಇಲ್ಲಿ ಒಂದು ಸೊನ್ನೆ ಇದೆ, ಇನ್ನೊಂದು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ 2 ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ.
ಎರಡು ಸಂಖ್ಯೆಯ ಹಿಂದೆ ಬಿಂದುವನ್ನಿಟ್ಟಾಗ ಉತ್ತರ 0.003 ಬಂದಿದೆ. ಪ್ರಶ್ನೆ ನಂಬರ್ 3, 0.78 ಗುಣಿಸು 100. ಈಗ ನಾವು ಮೊದಲಿನ ಲೆಕ್ಕದಂತೆ ಬಿಂದುವನ್ನು ಎರಡು ಸ್ಥಾನದ ಹಿಂದಿರಿಸಬೇಕು. ಒಂದು ಸೊನ್ನೆ ಇದೆ, ಇನ್ನೊಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. 0.0078. ಪ್ರಶ್ನೆ ನಂಬರ್ 4, 432.6 ಭಾಗಿಸು 100. ಇಲ್ಲಿ ನಾವು ಬಿಂದುವನ್ನು ಎರಡು ಸ್ಥಾನದ ಹಿಂದಿರಿಸಿದಾಗ 2 ಮತ್ತು 3 ಈ ಸಂಖ್ಯೆಯ ನಂತರ ಇರಿಸಬೇಕಾಗುತ್ತದೆ. ಆದ್ದರಿಂದ ಉತ್ತರ 4.326 ಬಂದಿದೆ. ಪ್ರಶ್ನೆ ನಂಬರ್ 5, 23.6 ಭಾಗಿಸು 100. ಇಲ್ಲಿ ಬಿಂದುವನ್ನು ಎರಡು ಸ್ಥಾನದ ಹಿಂದಿರಿಸೋಣ. 3 ಮತ್ತು 2ರ ನಂತರ ಇರಿಸಬೇಕು. 0.236 ಉತ್ತರ. ಪ್ರಶ್ನೆ ನಂಬರ್ 7, 98.53 ಭಾಗಿಸು 100 ಬಂದಿದೆ. ಈಗ ನಾವು ಎರಡು ಸ್ಥಾನದ ಹಿಂದಿರಿಸಿದಾಗ 8 ಮತ್ತು 9ರ ನಂತರ ಇಡಬೇಕು. ಉತ್ತರ 0.9853. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.5ರ 1ರಿಂದ 3ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 4ರಿಂದ 6ನೇ ಪ್ರಶ್ನೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.